ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Swapna uttarkarnataka ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಭಾಳ ದಿನ ಆಯಿತು ನಾನು ವಿಡಿಯೋ ಮಾಡಿ ವ್ಲಾಗ್ ಹಾಕ್ ಹಾಕ್ತಾ ಇಲ್ಲ. ಯಾಕಂದರೆ ಒಂದು ಸ್ವಲ್ಪ ಕೆಲಸದ್ದು ಒಂದು ಸ್ವಲ್ಪ ಪ್ರೆಷರ್ ಇರೋದ್ರಿಂದ ನನಗೆ ಮಾಡೋಕ್ಕೂ ಆಗ್ತಾಯಿಲ್ಲ, ಹಾಕೋಕ್ಕೂ ಆಗ್ತಾಯಿಲ್ಲ. ಹಾಗಾಗಿ ಯಾಕಂದರೆ ಇವಾಗ ಹಬ್ಬ ಬೇರೆ, ಶ್ರಾವಣ ಮಾಸ, ಅದರಲ್ಲಿ ಮನೆ ಕ್ಲೀನಿಂಗು, ಹಾಸಿಗೆ, ಬಟ್ಟೆ ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳೋದ್ರಲ್ಲೇ ಟೈಮೇ ಆಗಿಬಿಡ್ತು ನನ್ನ ನನ್ನ ಮಗಳನ್ನ ನೋಡಿಕೊಂಡು. ಹಾಗಾಗಿ ವ್ಲಾಗ್ ಮಾಡಿರಲಿಲ್ಲ. ನಾವು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ, ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾಯಿದ್ದೀವಿ ನಾವು. ಮಾಡತ್ತು ನನ್ನ ಮದುವೆ ಯಾವಾಗಾಯಿತು ಆವಾಗಿಂದನೂ ನಾನು ವರಮಹಾಲಕ್ಷ್ಮಿ ಹಬ್ಬನ ಮಾಡಿಕೊಂಡೇ ಬಂದಿರೋದು, ಲಕ್ಷ್ಮೀ ಪೂಜೆನ. ಹಾಗೆ ಈ ವರ್ಷವೂ ಕೂಡ ಸೇಮ್ ಯಾವಾಗಲೂ ಶ್ರಾವಣ ಮಾಸದಲ್ಲಿ ಎಲ್ಲ ಹಾಸಿಗೆ, ಬಟ್ಟೆ ಮತ್ತು ಮನೆ ಕ್ಲೀನಿಂಗ್ ಏನೇನಿದೆ ಎಲ್ಲ ಮನೆ ಕ್ಲೀನ್ ಮಾಡ್ಕೋತೀವಿ. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ವಿ. ಕಿಚನು, ಫ್ರಿಜ್ ಇತ್ತಲ್ಲ, ಅದು ಫ್ರಿಜ್ಜಲ್ಲಿರೋ ಸಾಮಾನೆಲ್ಲ ತೊಳ್ಕೊಂಡು ಇಟ್ಕೊಂಡು, ಫ್ರಿಜ್ಜೆಲ್ಲ ಕ್ಲೀನ್ ಆದಮೇಲೆ ಈ ರೀತಿ ಎಲ್ಲ ಸಾಮಾನು, ಅದೇ ಮಸಾಲೆ ಐಟಮ್ಸು, ತರಕಾರಿ ಎಲ್ಲನೂ, ಫುಡ್ಡು ಏನೇನು ಇಡ್ತೀನಿ ಅದನ್ನೆಲ್ಲನೂ ಕ್ಲೀನಾಗಿ ಇಟ್ಕೊಂಡೆ. ಅದಾದಮೇಲೆ ನಾನು ವಾರ್ಡ್ಬೋರ್ಡು ಕ್ಲೀನ್ ಮಾಡಿದರೆ ಆಯಿತು ಅಂತ ಊಟ ಮಾಡಿ ಬಂದ್ವಿ. ಅದೇ ಕಟಕ್ ರೊಟ್ಟಿ ಇತ್ತು, ಒಂದು ಸ್ವಲ್ಪ ಅನ್ನ ಮಾಡಿಕೊಂಡು ಪಚ್ಚಡಿ ಮಾಡ್ಕೊಂಡು ಊಟ ಮಾಡಿದ್ವಿ ಇವತ್ತು. ಹಾಗಾಗಿ ವಿಡಿಯೋ ಮಾಡಿ ಹಾಕಲಿಲ್ಲ ನಾನು. ಇದು ವಾರ್ಡ್ಬೋರ್ಡ್ದು ಕವರ್, ಅಂದರೆ ಡ್ರೆಸ್ಸಿಂಗ್ ಕವರ್ದು ಸ್ಯಾರಿ ಕವರು ಅಂತ ಇರುತ್ತೆ ಇದು. ನೂರ ಹದಿಮೂರು ರೂಪಾಯಿಗೆ ಮೂರಿತ್ತು ಮೀಶೋದಲ್ಲಿ. ಅದನ್ನ ಆರ್ಡ್ರ್ ಮಾಡಿದ್ದೆ, ಕ್ವಾಲಿಟಿನೂ ಚೆನ್ನಾಗಿತ್ತು. ಮೊದಲೂ ನಾನು ಆರ್ಡ್ರ್ ಮಾಡಿದ್ದೆ ನಮ್ಮ ಮಮ್ಮಿ ಸ್ಯಾರಿ ಇಡೋಕ್ಕೆ ಬರುತ್ತೆ ಅಂತ. ಆರ್ದು ಬುಕ್ ಬುಕ್ ಮಾಡಿದ್ದೆ, ಆರು ಸೆಟ್ಟಿಂದು. ಅದು ಇನ್ನೂರ ಚಿಲ್ಲರಿತ್ತು, ಇನ್ನೂರ ಮೂವತ್ತು ರೂಪಾಯಿನೋ ಇತ್ತು. ಇದು ನೂರ ಹದಿಮೂರು ರೂಪಾಯಿಗೆ ಮೂರಿತ್ತು. ಹಾಗಾಗಿ ನಾನು ಮೂರೇ ಸಾಕು, ನಂದೇನು ಜಾಸ್ತಿ ಸಾರಿ ಇಲ್ಲ ಅನ್ಕ ನನ್ನ ಮಗಳದ್ದು ಒಂದು ಸ್ವಲ್ಪ ಲಾಂಗ್ದು ಫ್ರಾಕ್ ಹೋಗಿದ್ದು, ಹಂಗಾಗಿ ಇಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಆರ್ಡ್ರ್ ಮಾಡಿದ್ದೆ. ಅದರಲ್ಲೇ ಎಲ್ಲ ಸೆಟ್ ಮಾಡಿ ಇಟ್ಕೊಂಡ್ವಿ. ಹಾಗೆ ಎಲ್ಲ ಕ್ಲೀನ್ ಮಾಡಿದ್ವಲ್ಲ, ಹಾಗಾಗಿ ಗುಜರಿ ಕೊಡೋದಿತ್ತು, ರಟ್ಟಿನ ಬಾಕ್ಸು, ಈ ರೀತಿ ಎಲ್ಲ ವೇಸ್ಟು ಅದನ್ನೆಲ್ಲ ಕೊಟ್ಟು ಬಂದ್ವಿ. ಹಾಗೆ ಇದು ಮರುದಿನದ್ದು ಮಂಗಳವಾರದ ವ್ಲಾಗು. ನಾ ಹಬ್ಬಕ್ಕೆ ಅಂತ ನಮ್ಮ ಮಮ್ಮಿ ಊರಿಂದ ಬಂತು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರ್ರಿ ಅಂತ ಹೇಳಿದ್ವಿ. ಹಂಗಾಗಿ ನಮ್ಮ ಮಮ್ಮಿನೂ ಬಂತು, ಒಂದು ನಾಲ್ಕು ದಿನ ಇದ್ದು ಹಬ್ಬ ಮಾಡಿದರೆ ಆಯಿತು ಅಂತ ನಾನು ನಮ್ಮ ಮಮ್ಮಿನ ಕರೆಸ್ಕೊಂಡೆ. ಹಾಗೆ ನಮ್ಮ ಮಮ್ಮಿನೂ ಬಂದರು. ಬರಬೇಕಾದ್ರೇ ಎಲ್ಲ ಕರ್ಜಿಕಾಯಿ, ಲಾಡು ಅದನ್ನೆಲ್ಲ ಮಾಡಿ ತೊಗೊಂಡು ಬಂದರು ನಮ್ಮ ಮಮ್ಮಿ. ನಮ್ಮ ಅಜ್ಜಿ ನಮ್ಮ ಮಮ್ಮಿ ಕೂಡಿ ಮಾಡಿದರು. ಹಾಗೆ ನಮ್ಮ ಅತ್ತೆಯವ್ರೂ ಮಾಡಿ ಕೊಟ್ಟು ಕಳಿಸಿದ್ರು. ಉಂಡೆ, ಶೇಂಗಾ ಉಂಡೆ, ಬೇಸನ್ ಉಂಡೆ, ಈ ಥರದ್ದೆಲ್ಲ ಮಾಡಿ ಕೊಟ್ಟು ಕಳಿಸಿದ್ರು. ಅವನ್ನೆಲ್ಲ ಎತ್ತಿಟ್ಕೋಬೇಕು ಅಂತ ಅಂದ್ಕೊಂಡು ಮತ್ತು ನಾನು ಎಲ್ಲ ಬರ್ಷನ್ ಕಟ್ಟಿ ಮಂಗಳವಾರ ಬೇರೆ ಇತ್ತು, ಹಾಗಾಗಿ ಕ್ಲೀನ್ ಮಾಡಿದ್ವಿ ಹಿಂದಿನ ದಿನಾನೇ. ಹಾಗೆ ಒಂದು ಸ್ವಲ್ಪ ಒರೆಸ್ಕೊಂಡೆ. ಒರೆಸ್ಕೊಂಡಾದಮೇಲೆ ಹಾಲು ಚಾಕಿಟ್ಟು ಹಾಲು ಕಾಯಕ್ಕೆ ಇಟ್ಬಿಟ್ಟು ನಮ್ಮ ಯಜಮಾನ್ರು ಕರ್ಕೊಂಬರಕ್ಕೆ ಹೋಗಿದ್ರು ನಮ್ಮ ಮಮ್ಮಿನ ಮೆಜೆಸ್ಟಿಕ್ಕಿಗೆ. ಬಂದ್ರಲ್ಲ, ಅಲ್ಲಿಂದ ಕರ್ಕೊಂಡು ಬಂದರು. ಬರೋ ಅಷ್ಟರಲ್ಲೇ ನಾನು ಅವ್ರು ಹಾಲು ತೊಗೊಂಡು ಬಂದರು ಬರಬೇಕಾದ್ರೇ. ಹಾಗಾಗಿ ಚಹಾ ಮಾಡಿ ಹಾಲು ಕಾಸಕ್ಕಿಟ್ಟೆ. ಉಂಡೆ ನಮ್ಮದು ಕಡೆ ಎಲ್ಲ ಪಂಚಮಿಗೆ ಅಂತ ಹಿಂಗೆ ಉಂಡೆ ಯಾರಿಗೆ ಬೀಗರಿಗೆ ಆಗಲಿ ಯಾರಿಗೇ ಆಗಲಿ ಕೊಟ್ಟು ಕಳಿಸುವಾಗ.
ಹಿಂಗೆ ಉಂಡೆ ಜೊತೆಗೆ ಒಂದು ಬ್ಲೌಸ್ ಪೀಸು ಮತ್ತು ಕೊಬ್ಬರಿ, ಒಣ ಕೊಬ್ಬರಿದು ಹೋಳು ಅವನ್ನ ಇಟ್ಟು ಕಳಿಸ್ತಾರೆ. ಇದು ಸೌತಿ ಬೀಜ ಅಂತ ಗೌಲಿ ಅಂತೀವಿ, ಗೊತ್ತಿರುತ್ತೆ ನಮ್ಮ ಸೈಡ್ದವ್ರಾದರೆ. ಗೌಲಿ ಅಂದರೆ ಗೋಧಿ ಹಿಟ್ಟಿಂದ ಮಾಡ್ತಾರೆ ಇದನ್ನ, ಸ್ವೀಟ್ ಮಾಡ್ತಾರೆ ಇದರಿಂದ, ಖಾರನೂ ಮಾಡ್ಕೋಬೋದು, ಬೆಲ್ಲ ಹಾಕಿ ಸ್ವೀಟ್ ಮಾಡ್ಕೋಬೋದು ಇದನ್ನ. ಇದನ್ನ ರೆಸಿಪಿ ವಿಡಿಯೋದಲ್ಲಿ ಹಾಕ್ತೀನಿ. ಇದು ಸೌತಿ ಬೀಜ ಅಂತಾರೆ. ಹಾಗೆ ನಮ್ಮ ಮಮ್ಮಿ ಎಲ್ಲ ಕರ್ಚಿಕಾಯಿ ಉಂಡೆ ಅದನ್ನೆಲ್ಲ ತಂದಿತ್ತಲ್ಲ, ನಮ್ಮ ಅತ್ತಿನೂ ಇದನ್ನ ಕೊಟ್ಟು ಕಳಿಸಿದ್ರು ಎಲ್ಲನೂ. ಪಂಚಮಿಗೆ ಅವರು ಉಂಡೆ ಮಾಡಿದ್ರಲ್ಲ, ಅಂಟು ಉಂಡೆ, ಬೆಲ್ಲದ ಅಂಟು, ಸಕ್ಕರೆ ಅಂಟು, ಬೇಸನ್ ಉಂಡೆ ಇದೆಲ್ಲ ಮಾಡಿದರು. ಹಾಗೆ ನಮ್ಮ ಅಣ್ಣ ದೇವಸ್ಥಾನಕ್ಕೆ ಹೋಗಿದ್ರು, ಅಮರೇಶ್ವರ ಅಂತ, ಗೊರಗುಂಟಿ ಅಮರೇಶ್ವರ ಅಂತ. ಅಲ್ಲಿಗೆ ಹೋದಾಗ ನಮ್ಮ ಅಣ್ಣ ಇದು ಬಳೆನ ಕೊಟ್ಟು ಕಳಿಸಿದ್ರು ನನ್ನ ಮಗಳಿಗೆ ಅಂತ. ನಮ್ಮ ಮಮ್ಮಿ ಬರಬೇಕಾದ್ರೆ, ಊರಿಂದ ಬರಬೇಕಾದ್ರೆ ತೊಗೊಂಬಂತು. ನನ್ನ ಮಗಳಂತೂ ಖುಷಿಯಿಂದ ಅದ್ರ ಜೊತೆ ಆಟ ಆಡಿ ಮಾಡಿದರು. ನಮ್ಮ ಯಜಮಾನ್ರದ್ದು ಸೆಕೆಂಡ್ ಶಿಫ್ಟ್ ಇತ್ತಲ್ಲ, ಬೆಳಗ್ಗೆ ಬೇಗನೆ ಎದ್ದು ನಮ್ಮ ಮಮ್ಮಿ ಕರ್ಕೊಂಬರಕ್ಕೆ ಹೋಗಿದ್ರು. ಹಾಗಾಗಿ ಬಂದು ಕೋ ರೆಸ್ಟ್ ಮಾಡಬೇಕು ಅಂತ ಮಲ್ಕೊಂಡಿದ್ರು ಅವರು. ನಮ್ಮ ಮಮ್ಮಿ ಬರಬೇಕಾದ್ರೆ ಖಾಲಿ ಕೈ ಅಂತೂ ಯಾವತ್ತೂ ಬಂದಿಲ್ಲ, ಏನಾದರೂ ಬುತ್ತಿ ಆದರೂ ಕಟ್ಕೊಂಡು ಬಂದೇ ಬರ್ತಾರೆ. ನಮ್ಮ ಸೈಡ್ ಎಲ್ಲೇ ಹೋಗಲಿ ಬುತ್ತಿ ಕಟ್ಕೊಂಡು ಬರ್ತಾರೆ. ಹೋಳ್ಗೆ ಮಾಡಿದ್ರಂತೇನೋ ಊರಲ್ಲಿ, ಹಾಗಾಗಿ ನಮ್ಮ ಯಜಮಾನ್ರಿಗೆ ಹೋಳ್ಗೆ ಅಂದರೆ ತುಂಬ ಇಷ್ಟ. ಹಾಗಾಗಿ ನಮ್ಮ ಮಮ್ಮಿ ಮಾಡಿಕೊಂಡು ಈ ರೀತಿ ಕವರಲ್ಲಿ ಪ್ಯಾಕ್ ಮಾಡಿಕೊಂಡು ತೊಗೊಂಡು ಬಂದಿತ್ತು. ಹಾಗೆ ಚಪಾತಿನೂ ತೊಗೊಂಡು ಬಂದಿದ್ದರು, ಒಂದು ಹತ್ತು ಹನ್ನೆರಡು ಚಪಾತಿ ಇದ್ದು. ಮತ್ತು ಕಲ್ಲನಿಂಡಿ ಅಂತ ನಮ್ಮ ಸೈಡೆಲ್ಲ ಫೇಮಸ್ಸು, ಕೆಂಪು ಹಿಂಡಿ ಅಂತೀವಿ, ಅದನ್ನು ತೊಗೊಂಬಂದಿತ್ತು ನಮ್ಮ ಮಮ್ಮಿ. ಅದನ್ನ ಮತ್ತು ಚಪಾತಿ, ಹೋಳಿಗೆ ಇದನ್ನ ಬುತ್ತಿ ತೊಗೊಂಡು ಬಂದಿದ್ದರು. ಹಾಗೆ ಅಗಸಿ ಚಟ್ನಿ ಮತ್ತು ಪುಟಾಣಿ ಚಟ್ನಿ, ಕಡಲೆ ಚಟ್ನಿ ಅಂತೀವಿ, ಅದು ಎಲ್ಲ ತೊಗೊಂಬಂದು ಅದನ್ನೆಲ್ಲನೂ ಎತ್ತಿಟ್ಕೊಂಡೆ. ಉಂಡೆ ಅದನ್ನೆಲ್ಲ ಎತ್ತಿಟ್ಕೊಂಡಾದ್ಮೇಲೆ ನಾನು ಟಿಫನ್ಗೆ ಅಂತ ನಾನು ಹಿಂದಿನ ದಿನ, ಅಂದರೆ ಎರಡು ದಿನದ ಹಿಂದೆಯೇ ದೋಸೆ, ಸಂಡೇ ದಿನ ದೋಸೆ ಮಾಡಿದ್ದೆ. ಅದನ್ನು ನಾನು ಏನು ಸಂಡೇನೂ ಲಾಗ್ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಒಂದು ಸ್ವಲ್ಪ ಹಿಟ್ಟಿತ್ತಲ್ಲ, ಅದರಲ್ಲೇ ಪಡ್ಡು ಮಾಡಿದರೆ ಆಯಿತು ಅಂತ ಕೆಂಪು ಚಟ್ನಿ ತಂದಿದ್ರಲ್ಲ ನಮ್ಮ ಮಮ್ಮಿ, ಅದನ್ನೇ ಹಾಕಿ ಈರುಳ್ಳಿ ಅದನ್ನೆಲ್ಲ ಜೀರಿಗೆ, ಸಾಸಿವೆ, ಈರುಳ್ಳಿ ಮತ್ತು ಕರ್ಬೇವು ಕೊತ್ತಂಬರಿ ಇದನ್ನೆಲ್ಲ ಹಾಕಿ ಒಗ್ಗರಣೆ ಹಾಕಿಬಿಟ್ಟು ಪಡ್ಡು ಮಾಡೋಕ್ಕೆ ಅಂತ ಅದೇ ಹಿಟ್ಟಲ್ಲೇ ಒಂದು ಸ್ವಲ್ಪ ಉಪ್ಪು ಹಾಕಿ ಚಟ್ನಿ ಹಾಕಿ ಮಿಕ್ಸ್ ಮಾಡಿಕೊಂಡು ಪಡ್ಡು ಮಾಡ್ತಾಯಿದ್ದೆ. ಚೆನ್ನಾಗಿತ್ತು. ಫ್ರಿಜ್ಜಲ್ಲೇ ಇಟ್ಟಿದ್ನಲ್ಲ, ಎರಡು ದಿನದ ಅಷ್ಟೇ ಇತ್ತಲ್ಲ, ಹಾಗಾಗಿ ಯೂಸ್ ಮಾಡಿಬಿಟ್ಟು ನಾನು ಪಡ್ಡು ಮಾಡಿದೆ. ಅದು ಕೂಡ ಬೆಳಗ್ಗೆ ಟಿಫನಿಗೂ ಆಯಿತು. ಹಾಗಾಗಿ ಇವಾಗ ಕೂಡ ಪಡ್ಡು ಮಾಡ್ಕೊಂಡು ತಿಂದ್ವಿ. ನಮ್ಮ ಮನೆಯವ್ರು ಕೂಡ ಎದ್ದರು, ಹಾಗೆ ಎಲ್ಲರಿಗೂ ಟೀ ಕೊಟ್ಟು ಆ ಪಡ್ಡು ತೊಗೊಂಡು ತಿಂದ್ವಿ. ಆಮೇಲೆ ನಾನೆಲ್ಲ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದೆ. ಮಂಗಳವಾರ ಬೇರೆ ಐತಲ್ಲ, ಹಾಗಾಗಿ ಪೂಜೆನೂ ಮಾಡಿಕೊಂಡು ನಾನು ನಿನ್ನೆ ಎಲ್ಲ ಕ್ಲೀನ್ ಮಾಡಿಟ್ಟಿದ್ನಲ್ಲ ವಾರ್ಡ್ಬೋರ್ಡ್, ಅದೇನೂ ತೋರಿಸಿರ್ಲಿಲ್ಲ, ಹಾಗಾಗಿ ಇವಾಗ ತೋರಿಸ್ತಾ ಇದ್ದೀನಿ. ಇಷ್ಟು ಈ ರೀತಿ ಮಾಡಿಟ್ಟಿದ್ದೆ. ಅದು ಅಂದರೆ ಟವೆಲ್ಸು ಅವೆಲ್ಲ ಇದ್ದುವಲ್ಲ, ಹಾಗಾಗಿ ಬಟ್ಟೆ, ಬುಕ್ಸು ಅದೆಲ್ಲನೂ ಒಂದೇ ವಾರ್ಡ್ಬೋರ್ಡಲ್ಲೇ ನನ್ನ ಬಟ್ಟೆ, ನಮ್ಮ ಯಜಮಾನ್ರ ಬಟ್ಟೆ ಎಲ್ಲ ಹಾಕಿಡ್ತೀನಿ. ಇನ್ನೊಂದು ಕಬೋರ್ಡ್ ಇದೆ, ಅಂದರೆ ವಾರ್ಡ್ಬೋರ್ಡ್ ಇದೆ, ಅದು ನನ್ನ ಮಗಳಿಗೆ ಅಂತ ನಮ್ಮ ಅಪ್ಪ ಕೊಡಿಸಿದ್ದು. ಇದು ಇದನ್ನ ನಾವು ಸೊಲ್ಲಾಪುರದಲ್ಲಿ ತೊಗೊಂಡು ಬಂದಿರೋದು. ನಮ್ಮ ಅಪ್ಪ ನಮ್ಮದು ರಿಲೇಷನ್ದು ಫಂಕ್ಷನ್ ಇತ್ತು, ಅಲ್ಲಿ ಹೋದಾಗ ತೊಗೊಂಡು ಬಂದಿದ್ದರು. ಮನೆ ಕ್ಲೀನಿಂಗ್ ವ್ಲಾಗು ಸೋಮವಾರ ಮತ್ತು ಮಂಗಳವಾರದ ವ್ಲಾಗ್ ಇದಾಗಿರುತ್ತೆ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ. Thank you for watching.